GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಜಮ್ಮು ಕಾಶ್ಮೀರದಲ್ಲಿ ನಡೆದ ಹೇಯವಾದ ಕೃತ್ಯವನ್ನ ಉಗ್ರವಾಗಿ ಖಂಡನೆ ಮಾಡ್ತೇವೆ. ಇದು ಆ ಸಮಯದಲ್ಲಿ ಅವಮಾನೀಯ ಕೃತ್ಯಕ್ಕೆ ಒಳಗಾಗಿರ್ತಕ್ಕಂಥ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋ ಸಾಂಕೇತಿಕವಾಗಿ ಇದೊಂದು ಕಾರ್ಯಕ್ರಮವನ್ನು ಹಾಕಿಕೊಂಡು ಇದನ್ನೇ ನಾವು ನಮ್ಮೆಲ್ಲ ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಎಲ್ಲ ಪದಾಧಿಕಾರಿಗಳು ಉಗ್ರವಾಗಿ ಖಂಡನೆ ಮಾಡ್ತೀವಿ. ಇಂಥ ಒಂದು ಅವಮಾನೀಯ ಕೃತ್ಯವನ್ನ ಮುಂದೆ ಆಗದೇ ಇರತಕ್ಕಂಥ ಒಂದು ವ್ಯವಸ್ಥೆಯನ್ನ ಸರ್ಕಾರ ರಚನೆ ಮಾಡಲಿ. ಅಲ್ಲಿ ಜಮ್ಮು ಕಾಶ್ಮೀರ ನಮ್ಮ ಭಾರತದ ಕಿರೀಟ ಅಂತ ಒಂದು ಕಿರೀಟ, ಅದು ನಮ್ಮ ದೇಶದ ಸಿಂಧೂರ ಅಂತ ಹೇಳ್ತೀವಿ. ಅಂತ ಸಿಂಧೂರಕ್ಕೆ ಏನಾದರೂ ಆ ಜಾಗದಲ್ಲಿ ಅನ್ಯಾಯ ಆದರೆ, ನಮ್ಮ ಪ್ರವಾಸಿಗರು ಅಲ್ಲಿ ಹೋದಾಗ ಈ ರೀತಿ ಆಗ್ತಕ್ಕಂಥ ಕೃತ್ಯಗಳನ್ನ ನಮ್ಮೆಲ್ಲ ಸಂಘಟನೆಗಳು ಉಗ್ರವಾಗಿ ಖಂಡನೆ ಮಾಡ್ತವು. ಇದಕ್ಕೆ ಸರ್ಕಾರ ಕೂಡಲೇ ನಿರ್ಧಾರವನ್ನು ತೆಗೆದುಕೊಂಡು ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆಯನ್ನ ಕೊಡಬೇಕಂತೇಳಿ ಆಗ್ರಹ ಮಾಡ್ತೇವೆ.
ನನ್ನ ಬಂಧುಗಳಿಗೆ ನಮಸ್ಕರಿಸುತ್ತಾ, ನನಗೆ ಮೊನ್ನೆ ನಾನು ಟಿವಿ ನೋಡ್ತಾ ಇದ್ದಾಗ ಮನಸ್ಸಿನಲ್ಲಿ ಏನೋ ಒಂದಿಷ್ಟು ಕಸಿವಿಸಿ ಆಯಿತು. 22ನೇ ತಾರೀಕು ಸಂಜೆ ಪ್ರವಾಸಿಗರಿಗೆ ಈ ಥರ ಒಂದು ಆಗಿದೆ ಅಂತೇಳಿ ನಾನು ನೋಡಿದೆ. ನೋಡಿ ಆದಮೇಲೆ ನಿನ್ನೆನೂ ನಾನು ವೇಟ್ ಮಾಡಿದೆ, ಯಾರಾದರೂ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಮಾಡ್ತಾರೇನೋ ಅಂತ. ನಿನ್ನೆನೂ ನೋಡಿ ತದನಂತರದಲ್ಲಿ ಇವತ್ತು ಬಹಳ ತರಾತುರಿಯಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ತಾನೇ ನಿರ್ಧಾರ ಮಾಡಿದ್ವಿ. ಮೊದಲನೇದಾಗಿ ನಾನು ಏನೇ ಕಾರ್ಯಕ್ರಮ ಮಾಡಲಿ, ಪೂಜ್ಯರ ಗಮನದಲ್ಲಿ ತಂದೆ ನಾನು ಮಾಡೋದು. ಅದು ಕಾನೂನಿನ ಚೌಕಟ್ಟಿನಲ್ಲೇ ನಾನು ಕಾರ್ಯಕ್ರಮಗಳನ್ನು ಮಾಡೋದು. ಕಾನೂನಿನ ಚೌಕಟ್ಟಿನಲ್ಲೇ ನಾನು ಏನಾದರೂ ಮಾಡಿದರೆ ಅದು ಕಾನೂನನ್ನು ನೋಡ್ಕೊಂಡೆ ನಾನು ಮಾಡೋದು. ಅಜ್ಜರ, ಹಿಂಗಾಗಿದೆ, ಬಹಳ ನೋವಾಗಿದೆ. ಯಾಕೆ ಅಂತ ಹೇಳಿದ್ರೆ, ಪದೇ ಪದೇ ಇವತ್ತು 28 ಜನಗಳ, 26 ಜನಗಳ ಒಂದು ಮರಣ ಹೋಮ, ಗುಂಡಿನ ದಾಳಿ ನಡೆದಿದೆ. ಇವತ್ತು ಯಾರೋ ಇನ್ನೊಬ್ಬರ ಮನೆ ಅಂತ ಹೇಳಿದ್ರೆ, ಶಿವಮೊಗ್ಗದ ಒಬ್ಬರು ಮಂಜುನಾಥ್ ಅನ್ನುವಂಥವರು, ತದನಂತರದಲ್ಲಿ ಬೆಂಗಳೂರಿನ ಭರತ್ ಭೂಷಣ್ ಅನ್ನುವಂಥವರು ಪ್ರವಾಸಿಗೆ ಹೋದಾಗ ಈ ತರ ಆಗಿರ್ತಕ್ಕಂತಹದ್ದು ಇವತ್ತು ಅವರ ಮನೆಯಲ್ಲಿ ನಡೆದಿರ್ತಕ್ಕಂತಹ ದುರ್ಘಟನೆ ನಾಳೆ ನಮ್ಮ ನಿಮ್ಮ ಮನೆಯಲ್ಲಿ ಯಾಕೆ ನಡಿಬಾರ್ದು ಅಂತಕ್ಕಂಥದ್ದನ್ನ ಸ್ವಲ್ಪ ಆಲೋಚನೆ ಮಾಡಬೇಕಾಗ್ತದೆ. ಹಾಗಂತೇಳಿ ಪೂಜ್ಯರಿಗೆ ಹೇಳಿದೆ, ಆಯ್ತಪ್ಪ, ನೀನ್ ಏನ್ ಮಾಡಿದ್ರು ಕರೆಕ್ಟ್ ಇರ್ತೈತಿ, ನೀನು ಸಮಯ ಹೇಳು, ನಾನು ನಿನಗೆ ಬಂದು ಸಹಕಾರ ಮಾಡ್ತೀವಿ ಅಂತಂದು ಹೇಳಿದ್ರು. ಅದಾದ ನಂತರ ಮತ್ತೆ ನಾನು ಬಸವರಾಜ್ ಅಡಿಬಾಯಿ ಬಸವರಾಜ್ ಸಾರಿಗೆ ನಾನು ಫೋನ್ ಮಾಡಿದೆ. ಆಗ್ಲಿ ನಾಗಭೂಷಣರೇ, ಮಾಡ್ರಿ, ತಪ್ಪೇನಿಲ್ಲ, ಮಾಡ್ರಿ, ನಮ್ಮ ಸಹಕಾರ ಇರುತ್ತೆ ಅಂತೇಳಿ ಪೊಲೀಸ್ ಇಲಾಖೆಯವರು ಕೂಡ ನಮಗೆ ಸಹಕಾರವನ್ನು ಕೊಟ್ಟರು. ತದನಂತರದಲ್ಲಿ ನಮ್ಮ ಚಂದ್ರಣ್ಣರಿಗೆ ಕೂಡ ಮಾಡಿದೆ, ಅವರು ಕೂಡ ಮೆಮೊರಿಯಲ್ ಕೊಟ್ಟಿದ್ದಾರೆ, ಅದನ್ನ ನಾನು ನೋಡಿರ್ಲಿಲ್ಲ, ಕ್ಷಮೆ ಇರಲಿ. ಅದನ್ನ ತದನಂತರದಲ್ಲಿ ಅನೇಕ ಹೋರಾಟಗಾರರು ಬಂದಿದ್ದಾರೆ, ರೈತ ಪರ ಹೋರಾಟಗಾರರು, ಆಮೇಲೆ ಬಜರಂಗ ದಳದವರು, ಪಕ್ಷಾತೀತವಾಗಿ ಎಲ್ಲರೂ ಹಿರಿಯರು ಬಂದಿದ್ದಾರೆ, ಯುವಕರು ಬಂದಿದ್ದಾರೆ. ಆದ್ರೆ ಎಲ್ಲಿ ಒಂದ್ ಹತ್ರ ನಾವು ಫೇಲ್ ಆಗ್ತಿದೀವಿ ಅಂತಕ್ಕಂಥದ್ದು ನಮ್ಮ ಮನಸ್ಸುಗಳಲ್ಲಿ ಕಾಡ್ತಾ ಇರ್ತಕ್ಕಂತಹ ಪ್ರಶ್ನೆ ಆಗಿದೆ. ಇವತ್ತು ಸಮಾಜ ಸರಿ ಇಲ್ಲ, ಊರ್ ಸರಿ ಇಲ್ಲ, ಜನ ಸರಿ ಇಲ್ಲ ಅನ್ನೋದಕ್ಕಿಂತ ಮುಂಚೆ ನಾವೆಷ್ಟು ಸರಿ ಇದೀವಿ ಅಂತಕ್ಕಂಥದ್ದನ್ನ ನಾವು ನೋಡ್ಕೊಂಡ್ರೆ ಅದು ಬಹಳಷ್ಟು ಮುಂದರ್ಲಿಕ್ಕಾಗಿ ಇವತ್ತು ಮಾಡ್ತಾ ಇದ್ದಾರೆ. ಯಾರು ಖಾಲಿ ಕುತ್ಕೊಂಡಿಲ್ಲ. ಪ್ರಧಾನಮಂತ್ರಿಗಳು ವಾಪಸ್ ಬಂದು ತದಕ್ಷಣದಲ್ಲೇ ಮೀಟಿಂಗ್ ಮಾಡಿ 6 ಕಠಿಣ ಕಾನೂನುಗಳನ್ನ ಇವತ್ತು ತೆಗೆದುಕೊಂಡಿದ್ದಾರೆ. ಯಾರು ಖಾಲಿ ಕುತ್ಕೊಂಡಿಲ್ಲ. ನಮ್ಮ ಭಗವಂತ ಕೂಡ ಎಲ್ಲವನ್ನ ವೀಕ್ಷಣೆ ಮಾಡ್ತಾ ಇರ್ತಾನೆ ಅಂತಕ್ಕಂಥದ್ದು ಕೂಡ ನಾವು ಮರಿಬಾರ್ದು. ಏನೇನ್ ನಡಿಬೇಕು ಎಲ್ಲ ನಡೀತಾ ಇರ್ತೈತೆ. ಇವತ್ತು ಹೇಗೆ ರಾಮಾಯಣ ಯುದ್ಧಗಳು ನಡೆದೋಗಿದಾವೆ, ಅದೇ ರೀತಿಯಲ್ಲಿ ಕೂಡ ಇವತ್ತು ಯುದ್ಧಗಳು ನಡೀತಾವೆ. ಎಲ್ಲವೂ ಕಸ ಅಂತಕ್ಕಂಥದ್ದು ಎಲ್ಲವೂ ಹೋಗಿ ಮತ್ತೆ ಪರಿಶುದ್ಧವಾಗಿರ್ತಕ್ಕಂತಹ ಜಲ ನಮ್ಮ ಭಾರತ ಮಾತೆ ಕೊಡ್ಲಿ ಅಂತಕ್ಕಂತಹ ಒಂದು ಉದ್ದೇಶದೊಂದಿಗೆ ನಾವೆಲ್ಲರೂ ಇವತ್ತು ಸೇರಿದೀವಿ. ಇವತ್ತೇ.
ಅನೇಕ ವಿವಿಧ ಹಿಂದೂಪರ ಸಂಘಟನೆಗಳು ನಮ್ಮ ಸ್ವಾಮೀಜಿಯವರ ನೇತೃತ್ವದಲ್ಲಿ ಈ ದಿನ ಈ ಮೌನ ಮೆರವಣಿಗೆ ನಾವು ನಮಗೇನು ಪದೇ ಪದೇ ಇದು ವರ್ಷಕ್ಕೊಂದ್ಸಲ ಇಲ್ಲ ಒಂದ್ 2 ವರ್ಷಕ್ಕೊಂದ್ಸಲ ಈ ಮೌನ ಮೆರವಣಿಗೆ ಮಾಡ್ತೀವಿ. ಅಲ್ಲಿ ಅವ್ರು ಗುಂಡಿನ ದಾಳಿ ಮಾಡ್ತಾರೆ, ನಾವು ಇಲ್ಲಿ ಮೌನ ಮೆರವಣಿಗೆ. ನಾವೇನು ಮಾಡಕ್ ಆಗ್ತಿಲ್ವಾ ಅಂತ ಒಂದೊಂದ್ಸಲ ಅನಿಸ್ತದೆ. ಅದಾದ್ಮೇಲೆ ಮೆಮೊರಂಡಮ್ ಕೊಡೋದು ತಹಶೀಲ್ದಾರಿಗೆ, ಡಿಸಿಗೆ, ಪ್ರಧಾನಮಂತ್ರಿಗೆ ಮೆಮೊರಂಡಮ್ ಕೊಡೋದು. ಹೊಡೆದ್ರು ಅವ್ರಿಗೆ ಹೊಡೀರಿ ಹೊಡೀರಿ ಹೊಡೀರಿ, ಅದಲ್ಲ, ಒಂದೇ ಸಲ ಸಂಹಾರ ಮಾಡಿಬಿಡ್ಬೇಕು. ಮಾಡಿದ್ರೆ ಇನ್ನೊಂದ್ಸಲ ಸವಾಸಕ್ಕೆ ಬರಬಾರ್ದು, ಭಾರತ ದೇಶದ ಸವಾಸಕ್ಕೆ. ಹಂಗ್ ಸಂಹಾರ ಮಾಡಬೇಕು. ಎಲ್ರಿಗೂ ಗೊತ್ತಿರೋ ವಿಷಯ, ಜಗತ್ತಲ್ಲಿ ಪಾಕಿಸ್ತಾನ ಅವ್ರನ್ನ ಪೋಷಿಸ್ತಿದೆ, ಪಾಕಿಸ್ತಾನದಿಂದಲೇ ಬರ್ತಾರೆ, ಎಲ್ಲ ಗೊತ್ತು. ಆದ್ರೂ ಪಾಕಿಸ್ತಾನಕ್ಕೆ ಏನು ಮಾಡಕ್ಕಾಗ್ತಿಲ್ಲ ಅನ್ನ ಕೈಕಟ್ಕೊಂಡು ಕೂತೀವಿ. ದಯಮಾಡಿ ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಎಲ್ಲಾ ಜಗತ್ತಿನ ಎಲ್ಲಾ
ಮಹಾಜನರೇ, ಇಲ್ಲಿ ಪ್ರತಿಭಟನೆ ಮುಖ್ಯ, ಪ್ರತಿಭಟನೆ ಮುಖ್ಯ ಮುಖ್ಯ. ಅದರಲ್ಲಿ ಇದರಲ್ಲಿ ಏನು ದೋಷ ಇರೋದ್ರಿಂದ ನಾವು ಪ್ರತಿಭಟನೆ ಮುಖ್ಯ.
ಭಾರತ್ ಮಾತಾ ಕಿ ಜೈ ಶ್ರೀರಾಮ್.
ಅದೇ ರೀತಿ ಮುಂದುವರೆದು ಈಗಾಗಲೇ ಅನೇಕ ಸಂಘಟನೆಗಳು ಇದನ್ನ ಸಂಪೂರ್ಣವಾಗಿ ಖಂಡಿಸ್ತಾ ಬಂದಿರತಕ್ಕಂಥದ್ದು. ದೇಶಾದ್ಯಂತ ಈಗಾಗಲೇ ಪ್ರಧಾನಮಂತ್ರಿಗಳು ಸಹ ಹೇಳಿದ ರೀತಿಯಲ್ಲಿ ನಮ್ಮೆಲ್ಲ ಹಿಂದೂಗಳ ಒಕ್ಕೊರಲ ಒಂದೇ ಒಂದು ಉದ್ದೇಶ ಏನಪ್ಪಾ ಅಂದ್ರೆ, ನೀವು ಶ್ರೀರಾಮ ಮಂದಿರದ ಮೇಲಿರ್ತಕ್ಕಂಥ ಗೋಪುರವನ್ನ ಇನ್ನೂ ಒಂದು ವರ್ಷ ಲೇಟ್ ಆಗಿ ಕಟ್ಟಿದ್ರೆ ಚಿಂತೆ ಇಲ್ಲ. ಈ ಒಂದು 27 ಜನರ ಸಾವಿಗೆ ಕಾರಣೀಭೂತರಾಗಿರ್ತಕ್ಕಂಥ ಭಯೋತ್ಪಾದಕರು, ಹಾಗೇನೆ ಈ ಭಯೋತ್ಪಾದನೆಯನ್ನ ಪೋಷಿಸ್ತಾ ಇರ್ತಕ್ಕಂಥ ಪಾಕಿಸ್ತಾನವನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡ್ರಿ ಅನ್ನೋದು ನಿಮ್ಮ ದೃಢವಾಗಿರ್ತಕ್ಕಂಥ ನಿಶ್ಚಯವಾಗಿರ್ಲಿ. ಸಂಪೂರ್ಣವಾಗಿರ್ತಕ್ಕಂಥ ಭಾರತ ದೇಶವನ್ನ, ಸಂಪೂರ್ಣವಾಗಿರ್ತಕ್ಕಂಥ ಹಿಂದೂಗಳನ್ನ ರಕ್ಷಿಸ್ತಕ್ಕಂಥ ಕೆಲಸವನ್ನ ಭಾರತ ದೇಶದ ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು ಹಿಡಿದು ಸರ್ವರ ಒಂದು ಹಿತವನ್ನ ಕಾಪಾಡಬೇಕಾಗಿರ್ತಕ್ಕಂಥ ಸರ್ಕಾರ ನಮಗೆ ಬೇಕಾಗಿದೆ. ಇಲ್ಲಿ ಭಯೋತ್ಪಾದನೆಗೆ ಯಾವುದೇ ಧರ್ಮವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇವತ್ತು ದಾಳಿ ಮಾಡಿರ್ತಕ್ಕಂಥದ್ದು ಸಹ ಧರ್ಮವನ್ನ ನೋಡ್ಬಿಟ್ಟು, ಅದರಲ್ಲೂ ಸಹ ಅನೇಕ ರೀತಿಯಾಗಿರ್ತಕ್ಕಂಥ ವಿಕೃತ ಮನಸ್ಸುಗಳು ಪ್ಯಾಂಟ್ ಅನ್ನ ಬಿಚ್ಚಿಸಿ ನೋಡ್ಬಿಟ್ಟು, ಐಡಿ ಕಾರ್ಡ್ಗಳನ್ನ ನೋಡ್ಬಿಟ್ಟು, ತಿಲಕವನ್ನ ಇಟ್ಕೊಂಡಿರ್ತಕ್ಕಂಥದ್ದನ್ನ ನೋಡ್ಬಿಟ್ಟು ದಾಳಿ ಮಾಡ್ತಾ ಇದ್ದಾರೆ ಅಂದ್ರೆ ಅವರ ವಿಕೃತ ಮನಸ್ಥಿತಿ ನಮ್ಮ ದೇಶದಲ್ಲಿ ಯಾವ ರೀತಿ ಹಬ್ತಾ ಇದೆ ಅಂತಕ್ಕಂಥದ್ದು. ಇವರೆಲ್ಲ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಗ್ಯಾಂಗ್ರೀನ್ ಇದ್ದಾಗೆ. ಈ ಗ್ಯಾಂಗ್ರೀನ್ ಅಂತಕ್ಕಂಥದ್ದು ನಾವು ಎಲ್ಲಿವರೆಗೂ ಸಂಪೂರ್ಣವಾಗಿ ತೋಡ್ದಾಕಲು ಕಟ್ ಮಾಡೋದಿಲ್ವೋ ಅಲ್ಲಿವರೆಗೂ ಇದು ಪದೇ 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 ಬೆಳ್ಕೊಂಡು ನಮ್ಮನ್ನೇ ಇದು ಸುಟ್ಟು ನಾಶ ಮಾಡುತ್ತೆ ಅನ್ನೋ ರೀತಿಯಾಗಿದೆ. ಅದಕ್ಕೆ ಪೂರಕವಾಗಿ ನಮ್ಮಲ್ಲಿರ್ತಕ್ಕಂಥ ನಕಲಿ ಜಾತ್ಯತೀತವಾದಿಗಳು ಇವತ್ತು ಅಲ್ಲಿರ್ತಕ್ಕಂಥ ಅನೇಕ ಜನರನ್ನ ಸಮರ್ಥಿಸಿಕೊಂಡು, ಸರ್ಕಾರದ ವೈಫಲ್ಯಗಳನ್ನ ಸಮರ್ಥಿಸಿಕೊಂಡು ಮಾತಾಡ್ತಾ ಇರ್ತಕ್ಕಂಥದ್ದು, ಇದು ನಮ್ಮ ಸಂಪೂರ್ಣ ಹಿಂದೂ ಧರ್ಮದಲ್ಲಿ ಹುಟ್ಟಿ ಬೇರೆ ಧರ್ಮದ ಪರವಾಗಿ ನಿಲ್ತಕ್ಕಂಥ ಒಂದು ಮನಸ್ಥಿತಿ ನಮ್ಮ ದುರ್ದೈವ ಅಂತಕ್ಕಂಥದ್ದನ್ನ ನಾವು ಇವತ್ತಿನ ದಿನಮಾನದಲ್ಲಿ ನೋಡ್ತಾ ಇದೀವಿ. ಇಂಥವರೆಲ್ಲರನ್ನೂ ಕೂಡ ನಾವ್ಯಾರು ಕೂಡ ಪೋಷಣೆಯನ್ನ ಮಾಡಲಾರ್ದನೆ ನಿಕೃಷ್ಟವಾಗಿ ಅವರೆಲ್ಲರಿಗೂ ಅವ್ರದೇ ಧರ್ಮ ಶ್ರೇಷ್ಠ ಅನ್ನೋದಾದ್ರೆ ನಮಗೆಲ್ಲರೂ ಕೂಡ ನಮ್ಮ ಧರ್ಮ ಶ್ರೇಷ್ಠ ಅನ್ನುವ ಮನಸ್ಥಿತಿ ನಮ್ಗೆಲ್ಲರಿಗೂ ಬರಲಿ ಅನ್ನೋದು ಇಲ್ಲಿ ನಮ್ಮೆಲ್ಲರ ಒಕ್ಕೊರಲ ಮನಸ್ಥಿತಿ ಆಗಿದೆ. ಈ ಸಂದರ್ಭದಲ್ಲಿ ನಮ್ಮ ಹಗರಿಬೊಮ್ಮನಹಳ್ಳಿಯ ನಡೆದಾಡುವ ದೇವರೆಂದೇ ಕರೆದಿರ್ತಕ್ಕಂಥ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಗಳು ಸಹ
ಈ ಒಂದು ನಮ್ಮ ಭಾರತದ ಕಿರೀಟ ಪ್ರಧಾನವಾಗಿರ್ತಕ್ಕಂಥ ಜಮ್ಮು ಕಾಶ್ಮೀರದಲ್ಲಿ ನಡೆದಂತ ಭಯೋತ್ಪಾದಕರ ದಾಳಿಯನ್ನ ಖಂಡಿಸಿ ಇವತ್ತು ನಾವು ಒಂದು ಮೇಣದ ಬತ್ತಿಯ ಮೌನ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ದೇಶದಲ್ಲಿ ಆಗಿರ್ತಕ್ಕಂಥ ಅಶಾಂತಿಯನ್ನ ಧರ್ಮದ ಆಧಾರದಲ್ಲಿ ಒಬ್ಬ ವ್ಯಕ್ತಿಯನ್ನ ಹತ್ಯೆ ಮಾಡುವಂತದ್ದು ಎಷ್ಟು ನಿಕೃಷ್ಟ ಅನ್ನುವಂಥದ್ದು ಇಡೀ ಪ್ರಪಂಚ ನೋಡಿದೆ. ಹಾಗಾಗಿ ಇವತ್ತು ಈಗಾಗಲೇ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ಈಗಾಗಲೇ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಅವರು ಎಲ್ಲೇ ಇದ್ರೂ ಕೂಡ ಅವರನ್ನ ಬಿಡುವ ಮಾತೇ ಇಲ್ಲ. ಅವರು ನಾವು ಏನ್ ನಮ್ಮ ಭಾರತೀಯರಿಗೆ ಏನು ಅವರು ಮಾಡಿದರೆ ಅದಕ್ಕೆ 10 ಪಟ್ಟು ಪ್ರತೀಕಾರವನ್ನ ತೀರ್ಸಂತೀವಿ ಎನ್ನುವಂತ ಒಂದು ದಿಟ್ಟ ಮಾತನ್ನ ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಇಡೀ ದೇಶ ಕಂಬನಿ ಮಿಡಿತಾ ಇದೆ. ಯಾವೆಲ್ಲ ನಮ್ಮ ಭಾರತೀಯರು ಮೃತಪಟ್ಟಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರ್ತಾ ಈ ಒಂದು ಸಾಂಕೇತಿಕವಾಗಿರ್ತಕ್ಕಂಥ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಬಾಂಧವರಿಗೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆಗಳನ್ನ ಸಲ್ಲಿಸಿ ನನ್ನ ಮಾತುಗಳನ್ನ
ಆಗಮಿಸಿರ್ತಕ್ಕಂಥ ಹಗರಿಬೊಮ್ಮನಹಳ್ಳಿಯ ಸಮಸ್ತ ಹಿಂದೂ ಬಾಂಧವರಿಗೂ, ಹಾಗೇನೆ ನಮ್ಮ ಭಾಗದ ನಡೆದಾಡುವ ದೇವರಾಗಿರ್ತಕ್ಕಂಥ ಶ್ರೀ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಗಳಿಗೂ, ಹಾಗೇನೆ ಆಗಮಿಸಿರ್ತಕ್ಕಂಥ ಎಲ್ಲ ಪುರಸಭಾ ಸದಸ್ಯರುಗಳಿಗೂ, ಹಾಗೇನೆ ಎಲ್ಲ ಮುಖ್ಯಸ್ಥರ ಕೂಡ ವಂದಿಸುತ್ತಾ ಆಗಮಿಸಿರ್ತಕ್ಕಂಥ ಎಲ್ಲ ಯುವಕ ಮಿತ್ರರಿಗೆ ಮತ್ತೊಮ್ಮೆ.